ಎಲ್ಲರಿಗೂ ನಮಸ್ಕಾರ. CK Hungry Foodie YouTube ಚಾನಲ್ಗೆ ಸ್ವಾಗತ. ಇವತ್ತು ರಾಗಿ ಮುದ್ದೆ ಮನೆಯಲ್ಲೇ ನೀವು ಯಾವ ರೀತಿ ಮಾಡ್ಕೋಬೋದು ಅನ್ನೋದು ನಾನು ಪ್ರೊಸೀಜರ್ನ ತೋರಿಸ್ಕೊಡ್ತೀನಿ. ನೋಡಿ, ಈಗ ಒಂದು ಪಾತ್ರೆಗೆ ನಾನು 2 ಲೋಟ ನೀರು ತೊಗೊತಾ ಇದ್ದೀನಿ. ಒಂದು ಲೋಟ ಹಿಟ್ಟಿಗೆ 2 ಲೋಟ ನೀರು ತೊಗೋಬೇಕು. ಮೆಷರ್ಮೆಂಟ್ ನೆನ್ಪಿಟ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಉಪ್ಪು, ಆಮೇಲೆ ಒಂಚೂರು ತುಪ್ಪ. ಈಗ ತುಪ್ಪ ಕರಗಲಿ. ಈಗ ಒಂಚೂರೇ ಚೂರು ರಾಗಿ ಹಿಟ್ಟನ್ನ ಅದಕ್ಕೆ ಹಾಕ್ಕೊಳ್ಳಿ. ಈಗ ನೋಡಿ, ಗಂಟಿರಬಾರ್ದು, ಅದಕ್ಕೋಸ್ಕರ ನೀವು ಆಮೇಲೆ ರಾಗಿ ಹಿಟ್ಟು ಹಾಕಿದಾಗ ಗಂಟಾಗಲ್ಲ, ಅದಕ್ಕೆ ಫಸ್ಟೇ ಒಂಚೂರು ಹಾಕ್ಕೊಳ್ಳಿ ಈ ಥರ. ಈಗ ಇದು ಕುದಿಬೇಕು. ನೋಡಿ, ಇದು ಈಗ ಚೆನ್ನಾಗಿ ಕುದೀತಾ ಇದೆ. ನೋಡಿ, ಈಗ ನಾನು ಅದು ಒಂದು ಲೋಟ ತಗೊಂಡಿದ್ದೀನಿ. ಈಗ ಇದನ್ನು ಸುಮ್ಮನೆ ಮೇಲ್ಗಡೆ ನೋಡಿ ಈ ಥರ ಹಾಕ್ಕೋಬೇಕು. ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಈ ಥರ ಹಾಕಿ ಬಿಟ್ಬಿಡಿ. ಈಗ ನೋಡಿ, ಆ ಥರ ನೀರು ಕುದಿಬೇಕು ಚೆನ್ನಾಗಿ. ನೀರು ಕುದ್ದು ಕುದ್ದು ಅದೇ ಮೇಲ್ಗಡೆ ಬರುತ್ತೆ ನೀರು. ಅಲ್ಲಿ ತನಕ ಅದನ್ನೇನು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇದೇ ಥರ ಬರಬೇಕು ನೀರು. ನೋಡಿ, ಕುದ್ದಿ ಮೇಲೆ ಬರುತ್ತೆ ನೀರು. ಅಲ್ಲಿ ಹಂಗೆ ಬಿಡಿ, ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈಗ ಚೆನ್ನಾಗಿ ಬಂದಿದೆ. ಈಗ ಚೆನ್ನಾಗೆ ನೋಡಿ ಈ ಥರನೇ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಆವಾಗ ನಿಮಗೆ ಗಂಟು ಬರೋಲ್ಲ ಮುದ್ದೆ ಒಳಗೆ. ಈಗ ಚೆನ್ನಾಗಿ ಅದು ವೈಟ್ ಕಲರೆಲ್ಲ ಹೋಗಬೇಕು, ಅಲ್ಲಿ ತನಕ ನೋಡಿ ಇದೇ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ, ಈ ಥರ ಇರಬೇಕು. ಈಗ ನೋಡಿ, ಚೆನ್ನಾಗಿ ಬೆಂದಿದೆ ಅದು. ನೀವು ಬೆಂದಿದೆ ಅಂತ ಮುಟ್ಟು ನೋಡಿ, ಬೆರಳಿಗೆ ಅಂಟಲಿಲ್ಲ ಅಂದರೆ ನೀವು ಬೆಂದಿದೆ ಅಂತ ಅರ್ಥ. ಈಗ ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಸೋರ್ಕೊಂಡು ಈಗ ನೋಡಿ ಹಿಟ್ಟನ್ನು ಪ್ಲೇಟ್ ಮೇಲೆ ಹಾಕಿದ್ದೀನಿ. ಈಗ ನೀವು ಕೈಯಲ್ಲಿ ಒಂಚೂರು ನೀರು ಮುಟ್ಕೊಂಡು ಮುಟ್ಕೊಂಡು ಚೆನ್ನಾಗಿ ನೀಟಾಗಿ ನಾದಬೇಕು ಅದನ್ನ. ನೋಡಿ, ಈ ಥರ ನೋಡಿ, ಒಂದು ಕೈಯಲ್ಲಿ ನೀರು ಮುಟ್ಕೊಂಡು ಮುಟ್ಕೊಂಡು, ಯಾಕಂದರೆ ಬಿಸಿ ಇರುತ್ತಲ್ಲ ಅದಕ್ಕೋಸ್ಕರ. ಈಗ ಇದನ್ನು ಅರ್ಧ ಕಟ್ ಮಾಡ್ತೀನಿ. ನಿಮ್ಗೆ ಎಷ್ಟು ದೊಡ್ಡದು ಮುದ್ದೆ ಬೇಕೋ ಅಷ್ಟು ಕಟ್ ಮಾಡ್ಕೊಳ್ಳಿ. ಈಗ ಮುದ್ದೆನ ಯಾವ ರೀತಿ ರೌಂಡ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ಫಸ್ಟ್ ಈ ಥರ ಮಾಡಿ. ನೋಡಿ, ಈ ಥರ ನೀಟಾಗಿ ನೋಡಿ ಆ ಥರ ಮಾಡಿದ್ರೆ ಮುದ್ದೆ ರೌಂಡಾಗಿ ಆಗುತ್ತೆ. ನೋಡಿ, ಇದೇ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ನೀಟಾಗಿ ಬರುತ್ತೆ ಮುದ್ದೆ, ಒಳಗೊಂಚೂರು ಗಂಟಿರಲ್ಲ.
ನೋಡಿ, ಇದೇ ಥರ ಮುದ್ದೆ ಕಟ್ಟೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೀಟಾಗೆ ಮುದ್ದೆ. ನೋಡಿ, ಮುದ್ದೆ ಈಗ ರೆಡಿಯಾಗಿದೆ. ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ. ಮಸೋಪ್ ಜೊತೆ ಎಲ್ಲ ಜೊತೆ ಚೆನ್ನಾಗಿರುತ್ತೆ. ನೋಡಿ, ಮಸೋಪ್ ಜೊತೆ ಮುದ್ದೆ ರೆಡಿಯಾಗಿದೆ. ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೊಸ್ದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ವೀಡಿಯೋ ಲೈಕು ಶೇರ್ ಮಾಡಿ. Thank you.